Belagavi D C C bank ಚುನಾವಣೆಯಲ್ಲಿ ಹೈ ಡ್ರಾಮವೇ ನಡೆದು ಹೋಗಿದೆ. ಡೆಲಿಗೇಷನ್ ಫಾರ್ಮ್ ಇಟ್ಟುಕೊಂಡಂತಹ ಆರೋಪ ಕೇಳಿ ಬರ್ತಾ ಇದೆ. ಅಪ್ಪಾಸಾಹೇಬ್ ಕುಲಗೋಡೆ ನಲವತ್ತು ಮತದಾರರ ಡೆಲಿಗೇಷನ್ ಫಾರ್ಮ್ ಅನ್ನ ಕೊಟ್ಟಿಲ್ಲ ಎನ್ನುವಂತಹ ಆರೋಪ ಇದು. ಇನ್ನು ಅಪ್ಪಾಸಾಹೇಬ್ ಕುಲಗೋಡೆ ಇವರು ಜಾರಕಿಹೊಳಿ ಬೆಂಬಲಿಗ, ಮತದಾನಕ್ಕೆ ಫಾರಂ ಕೊಡ್ತಾ ಇಲ್ಲ ಎನ್ನುವ ಎನ್ನುವುದು ಇವರ ಆರೋಪ ಇದು. ಜಾರಕಿಹೊಳಿ ಬೆಂಬಲಿಗರ ವಿರುದ್ಧ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಖಾಸಗಿ ಹೋಟೆಲ್ಗೆ ನುಗ್ಗಿದ್ದಾರೆ ಬಸಗೌಡ ಆಸಂಗಿ ಅವರ ಬೆಂಬಲಿಗರು. ಸವದಿ ಕತ್ತಿ ಬಣದಿಂದ ಕಣಕ್ಕಿಳಿದಿದ್ದಾರೆ ಬಸಗೌಡ ಆಂಸಂಗಿ.
ಅವ ತಗೊಂಡವ ಬಂದಿಲ್ಲ. ಈಗ ನಮ್ಗೆ ದೀಡ್ ತಾಸು
ಯಾರು
ಅವ್ರು ತಗೊಂಡರು. ಆ ಕಾರಣಕ್ಕಾಗಿ ಕುಲಗುಡಿ ಅವರ ಅವ್ರನ್ನ ಫಾರ್ಮ್ ಕೊಡ್ಬೇಡ ಅವ್ನು ಹೇಳಿರ್ಬೇಕು. ನಮ್ಗೆ ಟೈಮ್ ದೀಡ್ ತಾಸು ಉಳ್ದೈತಿ. ನಾವು ಅದಕ್ಕೆ ಈಗ ಅದನ್ನ ಇದನ್ನ ಮಾಡಿದ್ವಿ.
ಈ ಕೊಡ್ತನು ಆ ಕೊಡ್ತನು ಈ ಕೊಡ್ತನು ಆಗುವಂತ ಈಗ ಎರಡು ಗಂಟೆ ಮೂವತ್ತು ನಿಮಿಷ ಆದರೂ ನಲವತ್ತು ಫಾರ್ಮ್ಗಳನ್ನು ಇಟ್ಕೊಂಡಿದ್ದಾರೆ. ಹೇಗೆ ಚುನಾವಣೆ ಮಾಡಬೇಕು?
ಯಾರು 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 ಇಟ್ಕೊಂಡಾರ ಯಾರು ಇಟ್ಕೊಂಡಾರ?
ಅಭ್ಯರ್ಥಿ ಜೊತೆಗೆ ಡಿ ಐಗಳು, ಅಧಿಕಾರಿಗಳು.
ಎಲ್ಲಿ ಎಲ್ಲಿದಾರ?
ಈಗ ಅವರ ಆ ಫಾರ್ಮ್ಗಳನ್ನ ಕೊಡುವುದಿಲ್ಲ ಅಂದರು.
ಆಮೇಲೆ ವೋಟಿಂಗ್ ಪವರ್ ಯಾವ ವ್ಯಕ್ತಿ ವೋಟಿಂಗ್ ಪವರ್ ಹೊಂದಾರ ಅವ್ರ ಕಡೆ ವೋಟಿಂಗ್ ಡೆಲಿಗೇಷನ್ಸ್.